Hi friends, welcome back to Shashi vlogs Kannada YouTube channel. ಎಲ್ಲರೂ ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಯೋಗೋತ್ಸವ ಇರೋದ್ರಿಂದ ಈ ಬ್ಲಾಗನ್ನು ನಾನು ಮಾಡ್ತಾ ಇದ್ದೀನಿ. ಇದೇನು ಬರೀ ಸಾಧು ಕೋಕಲು ಫಿಲಮ್ನಾಗ ಹೆಂಗೆ ಬರ್ತದಲ್ಲ ಹಂಗೆ ಬರ್ತೈತಿ ಇದು. ಯಪ್ಪ.
ಉಲ್ಟಾ ಮಾಡ್ತೀಕ ಇಲ್ಲ ಅಂದ್ರೆ.
ಹೌದು, ರಫ್ ಇರೋದನ್ನ ತಗೋಬೇಕಕ್ಕ ನೀನು. ನೆಲ.
ಎರಡೇ ಹಿಡ್ದು.
ಸೊ ಫ್ರೆಂಡ್ಸ್, ಇವತ್ತು ಯೋಗ ಡೇ ಇದೆಯಲ್ವಾ, ಅದಕ್ಕೋಸ್ಕರ ನಮ್ಮ ನಾನು ವರ್ಕ್ ಮಾಡೋ ಸ್ಕೂಲಲ್ಲೂ ಸಹ ಇವತ್ತು ಯೋಗ ಡೇನ ಸೆಲೆಬ್ರೇಟ್ ಮಾಡ್ತಾ ಇದ್ರು. ಅದಕ್ಕೆ ನನ್ನ ಕೊಲೆಗು ಮತ್ತು ನಾನು ಹೊರಟಿದ್ವಿ. ಅಲ್ಲಿಗೆ ಹೋದ್ಮೇಲೆ ನಿಮಗೆ ನಮ್ಮ ಸ್ಕೂಲಲ್ಲಿ ಯಾವ್ಯಾವ ಯಾವ ರೀತಿ ಯೋಗ ಡೇನ ಸೆಲೆಬ್ರೇಟ್ ಮಾಡಿದ್ವಿ ಅನ್ನೋದನ್ನು ನಿಮಗೆ ವಿಡಿಯೋ ಶೇರ್ ಮಾಡ್ತೀನಿ ಫ್ರೆಂಡ್ಸ್.
ರೋಗಿಗಳ ನಾಡಂದ್ರೆ ಪಾಶ್ಚಿಮಾತ್ಯ ಸಂಸ್ಕೃತಿಗಳು ಮುಂದಿರತಕ್ಕಂಥ
ವಿಜಯವಾಣಿ ಪತ್ರಿಕೆಯ ವರದಿಗಾರರು, ನಮ್ಮ ನೆಚ್ಚಿನ ಸ್ನೇಹಿತರಾದಂಥ ಶ್ರೀನಿವಾಸ್ ಅವರೇ ಹಾಗೂ.
ಸರಿ ರೀ, ಸರಿ ರೀ, ಸರಿ ರೀ.
ಸೊ ಫ್ರೆಂಡ್ಸ್, ನಿಮಗೆ ಆಗಲೇ ಹೇಳ್ದಂಗೆ ನಾನು ವರ್ಕ್ ಮಾಡ್ತಾ ಇರೋ ಸ್ಕೂಲಲ್ಲಿ ಯೋಗ ಡೇನ ಸೆಲೆಬ್ರೇಟ್ ಮಾಡ್ತಾ ಇದ್ದೀನಿ ಅಂತ ಹೇಳಿದೆ. ಆ ವೀಡಿಯೋಸ್ನೆಲ್ಲ ನಿಮಗೆ ಶೇರ್ ಮಾಡ್ತೀನಿ ಅಂತ ಹೇಳಿದೆ. ಹಾಗಾಗಿ ನಮ್ಮ ಸ್ಕೂಲಲ್ಲೂ ಸಹ ಯೋಗ ಡೇನ ಸೆಲೆಬ್ರೇಟ್ ಮಾಡಿದ್ದಾರೆ. ಹಾಗಾಗಿ ನಮ್ಮ ಈ ಫಂಕ್ಷನ್ಗೆ ಅತಿಥಿಗಳಾಗಿ ಶ್ರೀ ಶ್ರೀನಿವಾಸ್ ವಿಜಯ ವಿಜಯವಾಣಿ ಅವರು ಬಂದಿದ್ದಾರೆ. ಅವ್ರು ಅವ್ರ ಬಗ್ಗೆ ಅವ್ರ ಹತ್ರ ನಿಮಗೆ ಅಂತರಾಷ್ಟ್ರೀಯ ಯೋಗ ದಿನಾಚರಣೆ ಬಗ್ಗೆ ನಾನು ಮಾಹಿತಿನ ತಿಳಿಸ್ಕೊಡ್ತೀನಿ. ಓಕೆ ಸರ್, ಈಗ ಪ್ರತಿ ಬಾರಿಯೂ ಯೋಗ ಯೋಗ ಡೇನ ನಾರ್ಮಲಾಗಿ ಸೆಲೆಬ್ರೇಟ್ ಮಾಡ್ತಾರೆ, ಆದರೆ ಈ ವರ್ಷ ಮಾತ್ರ ಸ್ವಲ್ಪ ಸ್ಪೆಷಲ್ ಆಗಿ ಯೋಗ ಡೇನ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಸೊ ಈ ಕಾರಣ ಏನು, ಹಾಗೆ ಅಂತರಾಷ್ಟ್ರೀಯ ಯೋಗ ದಿನದ ಬಗ್ಗೆ ನಮಗೆ ತಿಳಿಸಿ.
ಪ್ರತಿ ಬಾರಿ ಎರಡು ಸಾವಿರದ ಹದಿನೈದರಿಂದ ಇಲ್ಲಿವರೆಗೂ ಕೂಡ ವಿಶ್ವ ಯೋಗ ದಿನವನ್ನು ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ವಿಶೇಷವಾಗಿ ಮೊದಲೇ ಮೊಟ್ಟ ಮೊದಲವಾಗಿ ಪ್ರಧಾನಿ ನರೇಂದ್ರ ಮೋದಿಯವರು ಅಧಿಕಾರಕ್ಕೆ ಬಂದ ನಂತರದಲ್ಲಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಬಂದರು. ಎರಡು ಸಾವಿರದ ಹದಿನೈದರಲ್ಲಿ ವಿಶ್ವದ ಮಟ್ಟದಲ್ಲಿ ಯೋಗವನ್ನು ಪರಿಚಯಿಸಬೇಕು ಮತ್ತು ಯೋಗನ ಎಲ್ಲರೂ ಅಡಾಪ್ಟ್ ಮಾಡಿಕೊಂಡು ಆರೋಗ್ಯದಿಂದ ಇರಬೇಕು ಅನ್ನೋ ವಿಶಾಲ ದೃಷ್ಟಿಯಿಂದ ವಿಶ್ವಸಂಸ್ಥೆಯಲ್ಲಿ ಅದನ್ನ ಎಲ್ಲರೂ ಅನುಮೋದನೆ ಮಾಡಿದ್ರು. ಪ್ರಾರಂಭದಲ್ಲಿ ಸಹ ನೂರ ವಿಶ್ವದ ನೂರ ಎಪ್ಪತ್ತೆರಡು ರಾಷ್ಟ್ರಗಳು ಯೋಗವನ್ನು ಅಡಾಪ್ಟ್ ಮಾಡಿಕೊಂಡು ಪ್ರಾರಂಭ ಉದ್ಘಾಟನೆ ಆಯಿತು. ನಂತರ ಈಗ ನೂರ ಎಪ್ಪತ್ತೇಳು ರಾಷ್ಟ್ರಗಳು ಯೋಗವನ್ನು ಆಚರಿಸ್ಕೊಂಡು ಬರ್ತಾ ಇದೆ. ವಿಶೇಷವಾಗಿ ನಮ್ಮ ಸನಾತನವಾದ ಧರ್ಮದಲ್ಲಿ, ಹಿಂದೂ ಧರ್ಮದಲ್ಲಿ, ಹಿಂದೂ ಸಂಸ್ಕೃತಿಯಲ್ಲಿ, ಹಿಂದೂ ಸಂಸ್ಕಾರದಲ್ಲಿ ಯೋಗ ಅಂತಕ್ಕಂಥ ಹೆಚ್ಚು ಮಹತ್ವವನ್ನು ಪಡ್ಕೊಂಡಿದೆ. ಕಾರಣ ಏನಂದರೆ, ಹಿಂದೆ ವಿಶ್ವಾಮಿತ್ರ ಇರ್ಬೋದು, ಕಣ್ವ ಮಹರ್ಷಿಗಳು, ಎಲ್ಲ ಎಲ್ಲ ಋಷಿಮುನಿಗಳು ಕೂಡ ಯೋಗ ಯಾಗಾದಿಗಳು ಮಾಡೋಕ್ಕಿಂತ ಮುಂಚೆ ಅವರು ಎಲ್ಲ ಎಲ್ಲ ಸಂದರ್ಭದಲ್ಲೂ ಕೂಡ ಯೋಗನ ಹಠ ಯೋಗ ಎಲ್ಲ ಕೂಡ ಮಾಡ್ಕೊಂಡು ಬರ್ತಾ ಇದ್ರು. ಅದೇ ಕ್ರಮೇಣವಾಗಿ ಎಲ್ಲರೂ ಕೂಡ ತಮ್ಮ ಆರೋಗ್ಯವನ್ನು ವೃದ್ಧಿಸ್ಕೊಳ್ಳಿಕ್ಕೆ, ಮಾಡ್ಕೊಳ್ಳಿಕ್ಕೆ ಯೋಗವನ್ನು ಎಲ್ಲ ಥರದ ಯೋಗಗಳನ್ನು ಮಾಡ್ಕೊಂಡು ಬಂದರು. ಹಾಗಾಗಿ ಯೋಗ ವಿಶೇಷವಾಗಿ ಇದು ತವರು ಮನೆ, ವಿಶ್ವದ ತವರು ಮನೆ ಯೋಗ ಭಾರತ. ಭಾರತದಲ್ಲಿ ಇವತ್ತು ಪ್ರ ಯೋಗನ ಪರಿಚಯ ಮಾಡ್ಕೊಂಡ ದೃಷ್ಟಿಯಿಂದ ಈ ವಿಶಾಲವಾಗಿ ಎಲ್ಲ ರಾಷ್ಟ್ರಗಳನ್ನು ಆಚರಿಸೋದ್ರಿಂದ ಒಂದು ನಾವು ಕೇಂದ್ರ ಸರ್ಕಾರಕ್ಕೆ ಒಂದು ಧನ್ಯವಾದವನ್ನು.
ಅರ್ಪಿಸಬೇಕಾಗುತ್ತೆ.
ಹ್ಞೂ ಸರ್. ಈಗ ನಮ್ಮ ಹೊನ್ನಾಳಿಯಲ್ಲಿ ನೀವು ವಿಜಯವಾಣಿ ರಿಪೋರ್ಟರ್ ಆಗಿದ್ದೀರಾ. ಓಕೆ, ಮತ್ತು ನೀವೇನೋ ಒಂದು ಇದನ್ನ ಇಟ್ಕೊಂಡಿದ್ದೀರಾ, ಇದ್ರ ಬಗ್ಗೆ ಹೇಳ್ಕೊಡಿ ಸರ್ ಸ್ವಲ್ಪ.
ಇದು ನಮ್ಮ ವಿಜಯವಾಣಿ ಪತ್ರಿಕೆಯಿಂದ ಹೊರತಂದಿರ್ತಕ್ಕಂಥ ವಿದ್ಯಾರ್ಥಿ ಮಿತ್ರ ಅಂತ ಹೇಳಿ. ಈ ವಿದ್ಯಾರ್ಥಿ ಮಿತ್ರ ಕೇವಲ ಓದುಗರಿಗೆ ರಾಜಕೀಯ, ಸಾಮಾಜಿಕ, ಧಾರ್ಮಿಕ, ಆರ್ಥಿಕವಾಗಿ ಮಾಹಿತಿಗಳನ್ನು ಕೊಟ್ಟರೆ, ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ಮಿತ್ರ ಬೇಕಾದಂಥ ಎಲ್ಲ ಮಾಹಿತಿಗಳು ಸಿಗುತ್ತೆ. ಉದಾಹರಣೆಗೆ ಎಸ್ ಎಸ್ ಎಲ್ ಸಿಯಲ್ಲಿ ಓದ್ತಕ್ಕಂಥ ಮಕ್ಕಳಿಗೆ ಕ್ವಶನ್ ಬ್ಯಾಂಕ್ ಇರುತ್ತೆ. ಇಲ್ಲಿ ಈ ಕ್ವಶನ್ ಬ್ಯಾಂಕೆಲ್ಲ ಇರುತ್ತೆ. ಈ ಕ್ವಶನ್ ಬ್ಯಾಂಕಲ್ಲಿ ಏನು ಬೇಕಾದ್ರೂ ತಿಳ್ಕೊಂಡು ಮಾಹಿತಿ ತಿಳ್ಕೊಬೋದು. ಎಲ್ಲ ಜನರಲ್ ನಾಲೆಡ್ಜ್, ಸಾಮಾನ್ಯ ಜ್ಞಾನ ಕೂಡ ಇದರಲ್ಲಿ ಅಳವ ಅಳವ ಅಳವಡಿಸಲಾಗಿದೆ. ಪದಬಂಧ ಇದೆ. ವಿಶ್ವದ ಅನೇಕ ವಿಷಯಗಳು ಕೂಡ ಇದರಲ್ಲಿ ಅಡಕವಾಗಿರ್ತದೆ, ಮಾಹಿತಿ ತಿಳ್ಕೊಬೋದು. ಅದಕ್ಕೆ ಸಾಮಾನ್ಯ ಜ್ಞಾನ ಅಂತ ಹೇಳ್ತಾರೆ. ಜೊತೆಗೆ ತಮ್ಮ ಕುಟುಂಬದಲ್ಲಿ ಯಾರು ಹಿರಿಯರು I A S, K A S, P D O, P S I ಇರ್ತಕ್ಕಂಥ ಅನೇಕ ಹುದ್ದೆಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗೆ ಬೇಕಾದಂಥ ಮಾಹಿತಿ ಇದೆ. ಬಹುಶಃ ಇದು ಮಾಹಿತಿ ಕಣಜ ಅಂತಲೇ ಕರೀತಾರೆ. ಯಾವುದೇ ಪತ್ರಿಕೆಯಲ್ಲಿ ಕೊಡದಿರ್ತಕ್ಕಂಥ ವಿಷಯವನ್ನು ವಿಜಯವಾಣಿ ಮಕ್ಕಳಿಗಾಗಿ ತಯಾರು ಮಾಡಿದ್ದಾರೆ. ಡೈಲಿ ಮಕ್ಕಳು ತಗೊಂಡು ಇದರಲ್ಲಿ ಈ ಪತ್ರಿಕೆ ತಗೊಂಡು ಓದಿರ್ತಕ್ಕಂಥ ಎಷ್ಟೋ ವಿದ್ಯಾರ್ಥಿಗಳು ಶಿಕ್ಷಕರು ಹೇಳ್ಕೊಟ್ಟಿರ್ತಕ್ಕಂಥ ಮಾಹಿತಿ ಜೊತೆಗೆ ಈ ಇದರಿಂದ ಮಾಹಿತಿ ತಗೊಂಡು ಶೇಕಡ ನೂರರಷ್ಟು ರಿಸಲ್ಟ್ ಬಂದಿರತಕ್ಕಂಥ ಅನೇಕ ಉದಾಹರಣೆಗಳು ನಮ್ಮ ಕಣ್ಮುಂದೆ ಇದೆ. ವಿದ್ಯಾರ್ಥಿಗಳು, ವಿಶೇಷ ವಿದ್ಯಾರ್ಥಿಗಳು ತಗೋದು ತುಂಬ ಅನುಕೂಲ ಆಗುತ್ತೆ. ಧನ್ಯವಾದ.
ಸರ್, ಇದು ನಮ್ಮ ಹೊನ್ನಾಳಿ ಎಲ್ಲ ಕಡೆ ಅವೈಲೇಬಲ್ ಇದೆಯಾ ಶಾಪಲ್ಲಿ?
ಸಿಗುತ್ತೆ, ಶಾಪಲ್ಲಿ ಸಿಗೋಲ್ಲ, ಏಜೆಂಟ್ ಇರ್ತಾರೆ, ಅದು ಏಜೆಂಟ್ ತಗೊಂಡು
ಅಂದರೆ ನಾವು ನಾರ್ಮಲಾಗಿ ಮನೆಯಲ್ಲಿ ಓದಬೇಕು ಅಥವಾ ನಮ್ಮ
ನಿಮ್ಮ ಮನೆ ಒಂದು ಕೈ ಒಂದು ಹಾಕ್ಸಿ, ಒಂದು ರೂಪಾಯಿ ಒಂದು ಕೈ.
ಸೊ ನೋಡಿ ಫ್ರೆಂಡ್ಸ್, ಇದು ಪೇಪರು ವಿಜಯವಾಣಿ ಅಂತ ಹೇಳಿ. ಇದು ಒಂದು ರೂಪಾಯಿ ಒಂದು, ಐದು ರೂಪಾಯಿ, ಆರು ರೂಪಾಯಿ, ಹತ್ತು ರೂಪಾಯಿ ಆ ರೀತಿ ಎಲ್ಲ. ನಿಮ್ಮ ಮನೇಲಿ ಯಾರಾದರೂ ಮಕ್ಕಳು ಇದ್ದರೆ ಅವರಿಗೆಲ್ಲ ಅನುಕೂಲ ಆಗುತ್ತೆ, ನೀವು ತಗೊಳ್ಳಿ ವಿಜಯವಾಣಿ. ಸೊ ಫ್ರೆಂಡ್ಸ್, ನಾನಿವಾಗ ಹೊನ್ನಾಳಿ ಮತ್ತು ಹರಿಹರ ಮಧ್ಯೆ ರೋಡಲ್ಲಿದ್ದೀನಿ. ಸ್ಕೂಲಲ್ಲಿ ಎಲ್ಲ ಯೋಗ ಡೇನ ಸೆಲೆಬ್ರೇಟ್ ಮಾಡಿ ಫೈನಲಿ ನಾನು ಮನೆಗೆ ಹೊರಟಿದ್ದೆ. ಸೊ ನೋಡಿ, ನಮ್ಮ ಹೊನ್ನಾಳಿ ನೇಚರ್ ತುಂಬಾ ಚೆನ್ನಾಗಿದೆ. ಎಸ್ ಬಿ ಐ ಬ್ಯಾಂಕಿಗೆ ಹೋಗಬೇಕಿತ್ತು, ನಂದು ಕೆಲಸ ಇದೆ ಅಂತ ಹೇಳಿ. ಸೊ ಫ್ರೆಂಡ್ಸ್, ಆಮೇಲೆ ವಿಡಿಯೋ ಶೇರ್ ಮಾಡ್ತೀನಿ ನಿಮಗೆ. ಕ್ಲಿಪ್ ಮಾಡಿಲ್ಲ ಪೂಜಾ, ನೋಡಿ. ಸೊ ಫ್ರೆಂಡ್ಸ್, ನಾನು ಬ್ಯಾಂಕಿಗೆ ಹೋಗಿದ್ದೆ. ಬ್ಯಾಂಕಲ್ಲಿ ನನ್ನ ಕೆಲಸ ಮುಗಿಸ್ಕೊಂಡು ಮನೆಗೆ ಬಂದೆ. ರಾತ್ರಿ ಊಟಕ್ಕೆ ಅನ್ನ ಸಾಂಬಾರು ರೆಡಿ ಇತ್ತು. ಅದಕ್ಕೆ ಸೈಡ್ಸಿಗೆ ಈ ತೊಂಡೆಕಾಯಿ ಪಲ್ಯನ ಮಾಡ್ತಾಯಿದ್ದೀನಿ. ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಮಾಡ್ತಾಯಿದ್ದೀನಿ ನೋಡಿ. ಸಾಸಿವೆ ಹಾಕ್ತಾಯಿದ್ದೀನಿ. ಅದಾದಮೇಲೆ ಈರುಳ್ಳಿ ಹಾಕ್ತೀನಿ.
ಅದಾದಮೇಲೆ ಮೆಣಸಿನ್ಕಾಯಿ ಹಾಕ್ತೀನಿ. ಅದಾದಮೇಲೆ ಇದು ಕರಿಬೇವು ಹಾಕ್ತೀನಿ. ಯಾಕಂದ್ರೆ ಮುಂಚೆನೇ ಹಾಕಿದರೆ ಅದ್ರದ್ದು ಫ್ಲೇವರ್ ಅದೆಲ್ಲ ಹೋಗ್ಬಿಡುತ್ತೆ. ಅದಕ್ಕೋಸ್ಕರ ಎಲ್ಲ ಹಾಕಿದ್ಮೇಲೆ ಇದನ್ನು ಹಾಕ್ತೀನಿ. ಆಹಾ, ಸಖತ್ತಾಗಿದೆ ಫ್ಲೇವರ್. ನಾನು ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡಲ್ಲ, ಇದು ಒಣಮೆಣ್ಸಿನ್ಕಾಯಿ ಯೂಸ್ ಮಾಡ್ತೀನಿ, ಫ್ಲೇವರ್ ಚೆನ್ನಾಗಿ ಬರುತ್ತೆ ಅಂತ ಹೇಳಿ. ನೋಡಿ ಫ್ರೆಂಡ್ಸ್, ಸ್ವಲ್ಪ ಬ್ರೌನ್ ಕಲರ್ ಬಂದಿದೆ. ಹಾಗೂ ನೆಕ್ಸ್ಟ್ ನಾನು ಇದಕ್ಕೆ ತೊಂಡೆಕಾಯಿ ಹಾಕ್ತೀನಿ. ಇದನ್ನು ವಾಶ್ ಮಾಡಿ ಇಟ್ಕೊಂಡಿದ್ದೆ, ಫುಲ್ ಹಣ್ಣಾಗಿದೆ ತೊಂಡೆಕಾಯಿ ಬರೀ. ಸ್ವಲ್ಪ ಉಪ್ಪು ಹಾಕೋಬೇಕು. ಯೂಸ್ ಮಾಡ್ತೀನಿ ಕೊತ್ತಂಬರಿ ಪುಡಿ ಸ್ವಲ್ಪ. ಸೊ ಫ್ರೆಂಡ್ಸ್, ಇದು ಅದಾದಮೇಲೆ ನಾನು ಸ್ವಲ್ಪ ಕೊಬ್ಬರಿನ ಹಾಕ್ತಾಯಿದ್ದೀನಿ ಟೇಸ್ಟಿಗೆ. ಸೊ ಫೈನಲ್ ಆಗಿ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಫ್ರೆಂಡ್ಸ್, ಇದು ಏನಕ್ಕಪ್ಪ ಅಂದರೆ ನಾವು ಏನೇ ಅಡುಗೆ ಮಾಡಿದರೂ ಕೊನೆಯಲ್ಲಿ ಈ ರೀತಿ ದೃಷ್ಟಿ ತೆಗೆದು ಇದು ಮಾಡ್ತೀವಿ, ಯಾಕಂದರೆ ಏನಾದ್ರು ದೃಷ್ಟಿ ಆಗಿದ್ರೆ ಇದಾಗಲಿ ಅಂತ ಹೇಳಿ. ಸೊ ಫ್ರೆಂಡ್ಸ್, ಇದಿಷ್ಟು ನನ್ನ ಇವತ್ತಿನ ಬ್ಲಾಗ್ ಆಗಿತ್ತು. ಈ ಬ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ನನಗೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. Until keep watching my YouTube channel. Tata, bye.